ಶ್ರಾವ್ಯ ಏನು ಬೆಳೆ LKGಯಿಂದ ಬಹುಶಃ ಇದುವರೆಗಿನ ಪದವಿಯವರೆಗೆ ಒಂದು ಶಿಕ್ಷಣ ಯಾತ್ರೆ ಯಾವ ರೀತಿ, ಯಾವ ಸಂಸ್ಥೆಯಲ್ಲಿ?
ನಾನು ಹೇಳಬೇಕಂದ್ರೆ ಸರ್, LKG UKG ಅಂತ ಓದಲಿಲ್ಲ. ನಾನು ಫಸ್ಟಿಗೆ ಅಂಗನವಾಡಿಗೆ ಸೇರಿದ್ದು.
ನಾವೆಲ್ಲ ಮನೆಗೆ ಬಂದಾಗ ಮಾತು ಕೇಳ್ತೇವೆ ಅಂತ ಗುಡ್ಡೆಯಲ್ಲಿ ಹೋಗಿ ಓದಿದಾಳೆ. ಅದು ಬಹಳಷ್ಟು ಖುಷಿ ಅಂತ ತರ್ತಾ ಇದೆ.
ವೀಕ್ಷಕರೇ ನಮಸ್ತೆ. ಈಗಾಗಲೇ SSLC ಮತ್ತು PUC ಫಲಿತಾಂಶ ಪ್ರಕಟಗೊಂಡು sullia ತಾಲೂಕಿನ ವಿದ್ಯಾರ್ಥಿಗಳು ಅತ್ಯಂತ ಉನ್ನತ ಮಟ್ಟದ ಸಾಧನೆಯನ್ನು ಮಾಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ ರ್ಯಾಂಕನ್ನು ಪಡೆದಿದ್ದಾರೆ. ಅವರೆಲ್ಲ ಮನದ ಮಾತುಗಳನ್ನು ಅವರ ಪೋಷಕರು, ಅವರ ಕುಟುಂಬದವರು ಎಲ್ಲವೂ ನಮ್ಮ ಸುದ್ದಿ ಚಾನೆಲ್ನಲ್ಲಿ ಅವರ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ನೀವು ಕೂಡ ನೋಡಿದ್ದೀರಿ. ಕಳೆದ ವರ್ಷ ಮುಗಿದಿರುವಂಥ ಏನು ಪದವಿ ಪರೀಕ್ಷೆಯಲ್ಲಿ ರ್ಯಾಂಕ್ ಈಗ ಪ್ರಕಟ ಆಗಿರುವಂಥದ್ದು. ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ 10ನೇ ರ್ಯಾಂಕನ್ನು ಪಡೆದಿರುವ ಓರ್ವ ವಿದ್ಯಾರ್ಥಿನಿ ನಮ್ಮ sullia ತಾಲೂಕಿನವರು. ಕಡಬ ತಾಲೂಕಿನ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಪದವಿ ಕಾಲೇಜಿನ ವಿದ್ಯಾರ್ಥಿನಿಯಾಗಿ 10ನೇ ರ್ಯಾಂಕನ್ನು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪಡೆದಿದ್ದಾರೆ. ಬಹುಮುಖ ಪ್ರತಿಭೆಯ ಶ್ರಾವ್ಯ ಮುತ್ಲಾಜೆ. ಶ್ರಾವ್ಯ ಇವತ್ತು ನನ್ನ ಜೊತೆಗಿದ್ದಾರೆ. ನಿಮ್ಗೆ ಗೊತ್ತಿದೆ, ಬಹುಮುಖ ಬಹುಶಃ ನಮ್ಮ ಚಾನೆಲ್ ಮೂಲಕ ಕೂಡ ಶ್ರಾವ್ಯ ಪ್ರತಿಭೆ ಪರಿಚಯ ಆಗಿದೆ. 2 ವರ್ಷಗಳ ಹಿಂದೆ ನಮ್ಮ ಚಾನಲಲ್ಲಿ ಪ್ರಸಾರವಾಗಿರುವಂಥ ಕಾರ್ಯಕ್ರಮದಲ್ಲಿ ನಿರೂಪಕರಾಗಿ ಕೂಡ ಅವರು ಕಾಣಿಸಿಕೊಂಡಿದ್ದರು. ನೃತ್ಯ ಪಟು ಕೂಡ. ಅಂತ ಬಹುಮುಖ ಪ್ರತಿಭೆಯ ಶ್ರಾವ್ಯ ಅತ್ಯಂತ ಅರ್ಹವಾಗಿ ಪಠ್ಯ ಚಟುವಟಿಕೆಗಳಲ್ಲೂ ಕೂಡ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. Kavya, congratulation.
Thank you sir.
ಕಳೆದ ವರ್ಷ ಅಂದರೆ ಮಂಗಳೂರು ವಿಶ್ವವಿದ್ಯಾಲಯದ ಎಲ್ಲ ಪರೀಕ್ಷೆಗಳ ಫಲಿತಾಂಶ ಬಂದರೂ ಕೂಡ ರ್ಯಾಂಕ್ ಪ್ರಕಟ ಆಗುವಂಥದ್ದು ಬಹಳ ತಿಂಗಳುಗಳ ಕಾಲ ಇತ್ತೀಚಿನ ಈ ಶೈಕ್ಷಣಿಕ ವರ್ಷದಲ್ಲಿ. ಅದೇ ರೀತಿ ಇಲ್ಲೂ ಕೂಡ ಆಗಿದೆ. ಕಳೆದ ವರ್ಷ ನಡೆದಿರುವಂತಹ ಪರೀಕ್ಷೆಯಲ್ಲಿ 10ನೇ ರ್ಯಾಂಕ್ ಅಂತ ಇತ್ತೀಚೆಗಷ್ಟೇ ಪ್ರಕಟ ಆಗಿದೆ. ಯೂನಿವರ್ಸಿಟಿಯಿಂದ ಕೂಡ ಪ್ರಕಟ ಆಗಲಿಕ್ಕಿದೆ. ನಿರೀಕ್ಷೆ ಮಾಡಿದ್ರ ಶ್ರಾವ್ಯ?
ನಿರೀಕ್ಷೆ ಮಾಡಿದ್ದೆ ಸರ್.
ಹೌದಾ?
ಹೌದು
ಇದಕ್ಕಿಂತ ಒಳ್ಳೆಯ ಸಾಧನೆ ನಿರೀಕ್ಷೆ ಮಾಡಿದ್ದೀರಾ?
ಹೌದು ಹೌದು ಹೌದು.
ಹೌದಾ? ಓಕೆ. ಬಹುಶಃ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಏನು ಕಾಲೇಜಿನಲ್ಲಿ ಕಲಿತಾ ಇದ್ರಿ, ಅಲ್ಲಿ ಅಟ್ಮಾಸ್ಫಿಯರ್ ಅಥವಾ ವಾತಾವರಣ ಹೇಗಿದೆ?
ಆ್ಯಕ್ಚುಲಿ ಅದೊಂದು ಎರಡನೇ ಮನೆ ಥರನೇ ಅಂತಲೇ ಹೇಳ್ಬೋದು. ಅಲ್ಲಿರುವ ಲೆಕ್ಚರ್ಸ್ ಆಗಿರ್ಬೋದು ಅಥವಾ ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲರೂ ಕೂಡ ತುಂಬ ಫ್ರೆಂಡ್ಲಿ ಆಗಿ ಟ್ರೀಟ್ ಮಾಡ್ತಿದ್ರು. ಆ್ಯಂಡ್ ಸ್ಟೂಡೆಂಟ್ಸ್ ಕೂಡ ಅಲ್ಲಿ ಸ್ವಲ್ಪ ಸ್ಟ್ರೆಂತ್ ಕೂಡ ಜಾಸ್ತಿ. ಸೊ 10 ಜನರ ಜೊತೆ ಹೇಗೆ ಬೆರೆಯೋದು ಅಂತೆಲ್ಲ ಅಲ್ಲಿ ಗೊತ್ತಾಗುತ್ತೆ.
ಶ್ರಾವ್ಯ ಏನು ಬೆಳೆ LKGಯಿಂದ ಬಹುಶಃ ಇದುವರೆಗಿನ ಪದವಿಯವರೆಗೆ ಒಂದು ಶಿಕ್ಷಣ ಯಾತ್ರೆ ಯಾವ ರೀತಿ, ಯಾವ ಸಂಸ್ಥೆಯಲ್ಲಿ?
ನಾನು ಹೇಳಬೇಕಂದ್ರೆ ಸರ್, LKG UKG ಅಂತ ಓದಲಿಲ್ಲ.
ಹಾಂ,
ನಾನು ಫಸ್ಟಿಗೆ ಅಂಗನವಾಡಿಗೆ ಸೇರಿದ್ದು. ಅದಾದಮೇಲೆ ನಾನು ನನ್ನ ದೊಡ್ಡಪ್ಪನ ಶಾಲೆಗೆ, ಅಂದರೆ ದೊಡ್ಡಪ್ಪನ ಜೊತೆನೇ ಹೋಗಬೇಕು ಅಂತ ತುಂಬ, ಅಂದರೆ ಗುತ್ತಿಗಾರ ಶಾಲೆಗೆ ಸೇರಿಸಿದ್ದು. ಏನಾಯ್ತಂದರೆ ಆವಾಗ 5 ಇಯರ್ಸಲ್ಲಿ ನನ್ನನ್ನು ಫಸ್ಟ್ ಇಯರ್ ಫಸ್ಟ್ ಸ್ಟ್ಯಾಂಡರ್ಡಿಗೆ
ಒಂದು ನಿಮಿಷ ಶ್ರಾವ್ಯ, ನಾನು ಅದಕ್ಕೆ ಮುಂಚೆ ಬಹುಶಃ ತಮ್ಮ ಮನೆಯವರ ಪರಿಚಯ ಮಾಡಲಿಕ್ಕೆ ಬಿಟ್ಟೆ. ವೀಕ್ಷಕರೇ, ಗುತ್ತಿಗಾರು ಸಮೀಪದ ಮುತ್ಲಾಜೆ ಕೃಷಿಕರಾಗಿರುವಂಥ ಮಹೇಶ್ ಮುತ್ಲಾಜೆ ಮತ್ತು ಸವಿತಾ ದಂಪತಿಯ ಇಬ್ಬರು ಮಕ್ಕಳಲ್ಲಿ ಹಿರಿಯಾಕೆ ಶ್ರಾವ್ಯ, ಇನ್ನೊಬ್ಬರು ತಮ್ಮ.
ತಮ್ಮ.
ಅವರ ಫ್ಯಾಮಿಲಿ ಕೂಡ ಆ ಬಗ್ಗೆ ಆ ಬಳಿಕ ಅವರನ್ನು ಮಾತಾಡಿಸ್ತೇನೆ, ಅವರ ಪರಿಚಯವನ್ನು ಮಾಡಿಕೊಡ್ತೇನೆ. ಶಿಕ್ಷಕರು ಕೂಡ ಇರುವಂಥ ಒಂದು ಫ್ಯಾಮಿಲಿ. ಹಾಗಾಗಿ ಈ ಕೃಷಿಕ ಮತ್ತು ಗೃಹಿಣಿಯಾಗಿರುವಂಥ ದಂಪತಿಯ ಪುತ್ರಿಯಾಗಿ ಇವತ್ತು ಉನ್ನತವಾದ ಸಾಧನೆ ಮಾಡಿರುವಂಥದ್ದು. ಮುಂದುವರಿಸಿ.
ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ದೊಡ್ಡಪ್ಪನ ಶಾಲೆ ಜೊತೆ ನಾನು ಸೇರಿದ್ದು. ಅಂದರೆ 5 ಇಯರ್ಸಿಗೆ ನನ್ನ ಫಸ್ಟ್ ಅಡ್ಮಿಷನ್ ಮಾಡಿದರು. ಆವಾಗ ನಮ್ಮ ಗುರುಗಳಾದಂಥ ಶೇಷಮ್ಮ ಮೇಡಮ್ ಏನು ಹೇಳಿದ್ರು ಅಂದರೆ, 5 ಇಯರ್ಸ್ ತುಂಬ ಸಣ್ಣ ಆಯಿತು, 6 ಇಯರ್ಸಿಗೆ ನೀವು ಫಸ್ಟ್ ಸ್ಟ್ಯಾಂಡರ್ಡಿಗೆ ಸೇರಿಸಬೇಕು ಅಂತ. ಸೊ ಅದಕ್ಕೆ ಏನು ಮಾಡಿದ್ರು ಅಂದರೆ, ನನಗೆ ಹಠ ಒಟ್ಟು ಶಾಲೆಗೆ ಹೋಗಬೇಕು ಅಂತ. ಸೊ ಅದಕ್ಕೆ ಎಲ್ಲ ಮಕ್ಕಳ ರೀತಿಯೇ ವಾರ್ಷಿಕೋತ್ಸವ ಆಗಿರ್ಬೋದು ಅಥವಾ ಪರೀಕ್ಷೆ ಬರೆದದ್ದು ಕೂಡ ನಾನು ಅದೇ ರೀತಿ ಒಂದು ವರ್ಷ ಸುಮ್ಮನೆ ನಾನು ಶಾಲೆಗೆ ಹೋದ್ದು, ಪರೀಕ್ಷೆ ಕೂಡ ಬರೆದಿದ್ದೀನಿ ಹೌದು. ಮತ್ತು 6ನೇ ವರ್ಷಕ್ಕಾಗುವಾಗ ನನ್ನ ಫಸ್ಟ್ ಸ್ಟ್ಯಾಂಡರ್ಡಿಗೆ ಅಡ್ಮಿಷನ್ ಮಾಡಿದರು. ನನ್ನ ಅಣ್ಣ ಮತ್ತು ಅಕ್ಕ, ದೊಡ್ಡಪ್ಪನ ಮಕ್ಕಳು ಅವರೆಲ್ಲ ಜೊತೆಗೆ ಇದ್ದರು. ಸೊ ಅವ್ರ ಜೊತೆ ಹೋಗಿ ಬರೋದು ಕಾಲೇಜ್, ಅದು ಪ್ರೈಮರಿ ಎಜುಕೇಷನ್. ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಮೇಲೆ ನನ್ನ ಬ್ಲೆಸ್ಡ್ ಕುರಿಯಾಕೋಸ್ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ನನ್ನನ್ನು ಅಲ್ಲಿಗೆ ಅಡ್ಮಿಷನ್ ಮಾಡಿದರು. ಸೊ ಫಸ್ಟ್ ಇಂಗ್ಲೀಷ್ ನಾಲೆಜ್ ಅಷ್ಟೇನು ಇರಲಿಲ್ಲ. ಅಲ್ಲಿ ನಮ್ಮ ಸಿಲ್ವಿ ಸಿಸ್ಟರ್ ಅಂತ ಇದ್ದರು, ಅವ್ರು ನನಗೆ ಕೈ ಹಿಡಿದು ಇಂಗ್ಲೀಷ್ ಕಲಿಸಿಕೊಟ್ರು. ಸೊ ಅದಾದಮೇಲೆ up to 10th standard blessed ಕುರಿಯಾಕೋಸಲ್ಲೇ. ಆಮೇಲೆ ನಾನು PUC KVG Amarajyothi ಪದವಿ ಪೂರ್ವ ಕಾಲೇಜು sullia ದಲ್ಲಿ ನಾನು ಮುಗಿಸಿದ್ದು. ನಂತರ ಪದವಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಕಾಲೇಜಲ್ಲಿ.
ಯಾವ ಸಬ್ಜೆಕ್ಟಲ್ಲಿ ಈಗ ನೀವು ಪಡೆದಿರುವಂಥದ್ದು?
ಅದು ಕಾಮರ್ಸ್ ಅಂತ, ಬ್ಯಾಚುಲರ್ ಆಫ್ ಕಾಮರ್ಸ್ ಅಂತ. ಅದು ಪ್ರತಿ ಸೆಮ್ಮಿಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರ್ತದೆ ಸರ್. ಸೊ ಅದು ಕಾಂಬಿನೇಷನ್ಸ್ ಎಲ್ಲ ಚೇಂಜ್ ಹಾಕೊಂಡು ಹೋಗ್ತಾ ಇರ್ತದೆ.
ಓಕೆ, ಹೇಗೆ ಸ್ಟಡಿ ಮೆಥಡ್ ಹೇಗೆ ಶ್ರಾವ್ಯ?
ಸ್ಟಡಿ ಮೆಥಡ್ ಇವಾಗ 10th R PUCಗಾದರೆ ಒಂದು ಪರ್ಟಿಕ್ಯುಲರ್ ಸ್ಟಡಿ ಮೆಥಡ್ ಅಂತ ಇರ್ತದೆ. ಬಟ್ ಡಿಗ್ರಿಗೆ ಬರುವಾಗ ಆ ರೀತಿ ಇರೋದಿಲ್ಲ. ಯಾಕಂದರೆ ಅಲ್ಲಿ ಅಂದರೆ ಕೇವಲ ಪಠ್ಯಕ್ಕೆ ಮಾತ್ರ ಅಂದರೆ ಇಂಪಾರ್ಟೆನ್ಸ್ ಅಲ್ಲ, ಅದರ ಜೊತೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಅವ್ರು ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಅಂದರೆ ಕಲ್ಚರಲ್ ಆಗಿರ್ಬೋದು, ಅಲ್ಲಿ KSS Subrahmanya ಕಲ್ಚರಲ್ಲಿಗೆ ಅಂತೂ ಹೇಳಿ ಹೆಸರುವಾಸಿಯಾದಂಥ ಕಾಲೇಜು, ಸ್ಪೋರ್ಟ್ಸ್ ಅದೇ ರೀತಿಯಾಗಿ ಎಲ್ಲ. ಮತ್ತು ಅಲ್ಲಿ ಪ್ರತಿ ದಿವಸ ಅಟ್ಲೀಸ್ಟ್ ಒಂದು ಪ್ರೋಗ್ರಾಮ್ ಆದರೂ ಇದ್ದೇ ಇರ್ತದೆ. ಸೊ ಆ ರೀತಿಯಾಗಿ ನಮಗೆ ಡೈಲಿ ಸ್ಟಡಿ ಮಾಡುವಂಥ ಒಂದು ರುಟೀನ್ ಏನಿದೆ ಅದು ನಮಗೆ ಅಂದರೆ ಇನ್ನೂ ಕೂಡ ಕಾಲೇಜಲ್ಲಿ ಅವರು ಲೆಕ್ಚರ್ಸ್ ನಮಗೆ ಒಂದು ಸಮ್ ಅಂದರೆ ಕಾಮರ್ಸಲ್ಲಿ ಯೂಶ್ವಲ್ ಆಗಿ ಲೆಕ್ಕದ ಸಬ್ಜೆಕ್ಟ್ಸೇ ಜಾಸ್ತಿ ಇರುವಂಥದ್ದು ಅವ್ರು ಹೇಳಿಕೊಟ್ರು. ನೆಕ್ಸ್ಟ್ ನಮ್ಮ ಜೊತೆನೇ ಅವರು ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಸೊ ನಮಗೆ ಅದನ್ನು ಮನೆಗೆ ಬಂದು ವಾಪಸ್ ಕಲಿಯುವಂಥ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಶಾಲೆ ಅಂದರೆ ಕಾಲೇಜಲ್ಲಿ ನಮಗೆ ಅದು ಒಮ್ಮೆನೇ ರಿವಿಷನ್ ಆದಾಗೆ ಆಗ್ತಿತ್ತು. ಸೊ ಎಕ್ಸ್ಟ್ರಾ ಮನೆಯಲ್ಲಿ ಬಂದು ಅಂತ ಮಾಡಲಿಕ್ಕೆ ಇರಲಿಲ್ಲ. ಅದೇ ರೀತಿಯಾಗಿ ಬೇರೆ ಕಾರ್ಯಕ್ರಮಗಳಿರುವ ಕಾರಣ ಕನ್ಸಿಸ್ಟೆಂಟ್ ಆಗಿದ್ದೆ. ಆದರೆ ಡೈಲಿ ಅಂತ ಸ್ಟಡಿ ಏನಿಲ್ಲ. ಎಕ್ಸಾಮ್ಸ್ ಬರುವಾಗ ಶ್ಯೂರ್ ಆಗಿ ಹಾರ್ಡ್ ವರ್ಕ್ ಆಗಿ ಏನು ಕಲಿತಾ ಇದ್ದೆ.
तड़पाए मुझे तेरी सभी बातें, एक बार ये दीवानी झूठा ही सही प्यार तो कर। मैं भूली नहीं हंसी मुलाकातें, बेचैन करके मुझको मुझसे यूं ना फेर नजर।
ಶ್ರಾವ್ಯ, ಬಹುಶಃ KSS ಕಾಲೇಜಿನ ಸಾಂಸ್ಕೃತಿಕ ವಾತಾವರಣದ ಬಗ್ಗೆ ಮಾತಾಡ್ತಾ ಇದ್ರಿ. ಬಹುಶಃ ತಾವು ಕೂಡ ಅದರಲ್ಲಿ ಒಂದು ಸದಸ್ಯರು ಅಂತ ಭಾವಿಸ್ತೇನೆ ಮತ್ತು ನಿರೂಪಣಾ ಕಲೆಯ ಮೂಲಕ ಕೂಡ ಪ್ರಸಿದ್ಧಿಯನ್ನು ಪಡೆದವರು ಮತ್ತು ಇತರ ನೃತ್ಯ ಇರ್ಬೋದು, ಅನೇಕ ಕಡೆ ಈ ಸಾಂಸ್ಕೃತಿಕ ತಂಡ ಹೋಗಿದೆ, ಅದರ ಅನುಭವ ಕೂಡ ಹೇಳುವುದಾದರೆ.
ಅಂದರೆ ನಮ್ಮದು ಕೊರೋನಾ ಬ್ಯಾಚ್ ಅಂತಲೇ ಹೇಳ್ಬೋದು. ಕೊರೋನಾ ಒಂದು ವರ್ಷ ನಮಗೆ ಸಿಕ್ಕಿದೆ. ಸೊ ಒಂದು ಸೆಮ್ ಅದರಿಂದ ಡೈರೆಕ್ಟ್ ಪ್ರಮೋಷನ್ ಆದ್ದು ಕೂಡ ಇದೆ. ಸೊ ಆ ಕೊರೋನಾ ಕಾರಣದಿಂದಾಗಿ ಹಲವಾರು ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು ಅಥವಾ ಒಂದು ಕಾಂಪಿಟೇಷನ್ ಏನಿದೆ ಅದೆಲ್ಲ ನಾವು ಅನಿವಾರ್ಯವಾಗಿ ಕಳ್ಕೊಂಡು ಬಂದ್ವಿ. ಅಂದರೆ ಅಲ್ಲಿಂದಲೇ ಕಾಂಪಿಟೇಷನ್ನೇ ನಡೆಸುವಂಥ ಏನು ಒಂದು ವಾತಾವರಣ ಇರಲಿಲ್ಲ. ಸೊ ಮುಂದಿನ ಅಂದರೆ ಹಿಂದಿನ ವರ್ಷಗಳಲ್ಲೇನು ಡೆಲ್ಲಿ ಪ್ರೋಗ್ರಾಮ್ ಆಗಿರ್ಬೋದು ಅಥವಾ ಹಲವಾರು ಕಡೆ ಸಾಂಸ್ಕೃತಿಕ ತಂಡ ನಮ್ಮ ಕಾಲೇಜ್ KSS ಇದು ಹೋಗಿದೆ. ಆದರೆ ಅವರ ಅಂದರೆ ನಮ್ಮ ಕಾಲೇಜಿಗೆ ಸಿಕ್ಕಿದಂಥ ಅವಕಾಶಗಳನ್ನೆಲ್ಲ ನಮಗೆ ಕೊಟ್ಟಿದ್ದಾರೆ. ನಾವು ಮೈಸೂರಿಗೆ ಹೋಗಿದ್ದೇವೆ. ಅದೇ ರೀತಿಯಾಗಿ ಸುಬ್ರಹ್ಮಣ್ಯದಲ್ಲಿ ಏನು ಚೌತಿ ಟೈಮಲ್ಲಿ ಆಗಿರ್ಬೋದು, ಮತ್ತು ಕೆಲವೊಂದು ಕಾಂಪಿಟೇಷನ್ ಇಂಟರ್ ಕಾಲೇಜ್ ಕಾಂಪಿಟೇಷನ್ಗಳಿಗೆ ಸಾಂಸ್ಕೃತಿಕ ತಂಡ ಹೋಗಿದೆ. ಅದರ ಅನುಭವ ತುಂಬ ಚೆನ್ನಾಗಿತ್ತು.
ಓಕೆ, ಅದರ ಜೊತೆಗೆ ಬಹುಶಃ ನಿಮ್ಮೇನು ಸಾಂಪ್ರದಾಯಿಕವಾಗಿರುವ ಪಾರಂಪರಿಕವಾದ ಒಂದು ಮನೆ, ಈ ಮನೆಯ ವಾತಾವರಣ ಕೂಡ ಕಲಿಕೆಗೆ ಪೂರಕ ಆಗಿತ್ತು ಅಂತ ಭಾವಿಸ್ತೇನೆ.
ಹೌದು
ಚಿಕ್ಕಪ್ಪ ದೊಡ್ಡಪ್ಪ ಇಬ್ಬರು ಕೂಡ ಶಿಕ್ಷಕ ವಲಯದಲ್ಲಿ ಗುರುತಿಸಿಕೊಂಡವರು.
ಹೌದು.
ಹೇಗೆ ಈ ಮನೆಯ ಅವರ ಪ್ರೋತ್ಸಾಹ ವಾತಾವರಣ ಹೇಗೆ, ಅಪ್ಪ ಅಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರೆಲ್ಲ?
ಅಂದರೆ ಇದು ಫಸ್ಟ್ ನಮ್ಮ ಆದಿ ಮನೆ ಅಂತಲೇ ಹೇಳೋದು. ನಮ್ಮ ಕುಟುಂಬದ ಸುಮಾರು 40-45 ವರ್ಷನೇ ಆಗಿರ್ಬೋದು. ಇವತ್ತಿಗೂ ಕೂಡ ಅದೇ ರೀತಿ ಇದೆ ಹಳೆ ಮನೆ. ಸೊ ಅಂದರೆ ತಂಪಾಗಿದೆ, ಅಂದರೆ ಏನು ನೆಮ್ಮದಿ ಅಂತ ಏನಿದೆ ಈಗ ಹೊಸ ಮನೆಗಳಲ್ಲಿ ಏನು ಅದಿಲ್ಲ, ಅದು ಇದೆ.
ನಿಜ ನಿಜ.
ಅಂದರೆ ನನಗೆ ಅಂದರೆ ಒಂದೇ ಕಡೆಯಲ್ಲಿ ಕೂತು ಕಲಿಯುವ ಅಭ್ಯಾಸ ಇಲ್ಲ. ನನಗೆ ನಡ್ಕೊಂಡು ಆಚೆ ಈಚೆ ಎಲ್ಲ ಹೋಗ್ಕೊಂಡಿರ್ಬೇಕು. ಸೊ ಮನೆ ಒಳಗಿಂದ ಹೊರಗೆ <laughs> ನಂದು ಇಲ್ಲೇ ಡ್ಯಾನ್ಸ್ ಆಗ್ತಾ ಇತ್ತು. ಸೊ ಅದೊಂದು.
ಓಕೆ, ದಿನಂಪ್ರತಿ ಹೋಗಿ ಬರಬೇಕಿದ್ರೆ ಹಸಿರನ್ನು ಕಾಣ್ತೀರಿ, ಓಡಾಡ್ತೀರಿ ಅಲ್ವಾ?
ಹೌದು ಹೌದು
ಓಕೆ, ಇದು ಕಲಿಕೆಗೆ ಕೂಡ ಈ ವಾತಾವರಣ ಪೂರಕ ಆಯಿತು ಅಂತ ಅಪ್ಪ ಅಮ್ಮ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು?
ಹೌದು ಹೌದು. ಅಪ್ಪ ಅಮ್ಮ ಅಂದರೆ ತುಂಬಾ ಸಪೋರ್ಟ್ ಮಾಡ್ತಿದ್ರು. ನಾನು ಏನಾದರೂ ಒಂದು ಏನು ಸ್ಟಡೀಸ್ಗೆ ಮೆಟೀರಿಯಲ್ಸ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಬೇಕು ಅಂದರೆ ನಾನು ಕೇಳಿದರೆ ಎಲ್ಲ ನನಗೆ ಪ್ರೊವೈಡ್ ಮಾಡಿದ್ದಾರೆ. ಏನು ಕೂಡ ಇಲ್ಲ ಅಂತ ಇಲ್ಲ. ಅದು ಕೇವಲ ತಂದೆ ತಾಯಿ ಅಂತಲ್ಲ, ಚಿಕ್ಕಪ್ಪ ದೊಡ್ಡಪ್ಪ ಅಣ್ಣನವರು ಎಲ್ಲರೂ ಕೂಡ ನಾನು ಕೇಳಿದರು, ದೂರದಿಂದ ತಂದು ಕೊಟ್ಟದ್ದು ಕೂಡ ನನಗೆ ಇದೆ. ಸೊ ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ತಂದೆ ತಾಯಿ ಆಬ್ವಿಯಸ್ಲಿ ಅವರು ನಮ್ಮ ಜೊತೆನೇ ಇರುವವರು.
ಓಕೆ,
ಸೊ ತುಂಬಾ ಸಪೋರ್ಟ್ ಇದ್ದರು.
ಮಾತಾಡ್ತಾ ಇದ್ದೆ, ಸುತ್ತಮುತ್ತ ತೋಟ ಇದೆ, ಹಸಿರಿದೆ, ತೋಟಕ್ಕೆಲ್ಲ ಹೋಗೋ ಅಭ್ಯಾಸ ಇದೆಯಾ?
ತೋಟಕ್ಕೆ ಅಂದರೆ ಸ್ಟಡೀಸ್ ಇದ್ದ ಕಾರಣ ತುಂಬ ಏನಿಲ್ಲ, ಆದರೂ ಕೊಕ್ಕೋ ಕೊಯ್ಯೋದೊಂದು ಅಭ್ಯಾಸ ಇದೆ. ಸೊ ಅದಕ್ಕೆ ಒಮ್ಮೊಮ್ಮೆ ಹೋಗೋದು ಇದೆ.
ಓಕೆ, ಲೈಫ್ನಲ್ಲಿ ಗುರಿ ಏನು, ಆಂಬಿಷನ್?
ಆ್ಯಂಬಿಷನ್ ಇವಾಗ ನಾನು CAಗೆ ಪ್ರಿಪೇರ್ ಆಗ್ತಿರೋದು. ಸೊ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತಾ ಅಂತಲ್ಲ, ಎಲ್ಲಿ?
ಅದು JK Shah ಬ್ಯಾಂಗ್ಳೂರಿಂದ ಕೋಚಿಂಗ್ ತಗೊಳ್ತಾ ಇರೋದು ನಾನು. ಸೊ ಮೊನ್ನೆ ಎಕ್ಸಾಮ್ ಕೊಟ್ಟೆ, ಅದು ನನ್ನ ಫಸ್ಟ್ ಅಟೆಂಪ್ಟ್. ಸೊ ಅದೊಂದು CA ಒಂದು ಕಂಪ್ಲೀಟ್ ಮಾಡಬೇಕು ಅಂತ ಆಸೆ ಇದೆ.
ಓಕೆ, ಬೇರೆ ಆ್ಯಕ್ಟಿವಿಟೀಸ್ ಏನೆಲ್ಲ ಇದೆ ನಿರೂಪಣೆ ಅದೆಲ್ಲ ಬಿಟ್ಟು?
ನಿರೂಪಣೆ, ಡ್ಯಾನ್ಸ್ ಇದೆ. ಆ್ಯಂಡ್ ಅಪ್ ಟು 9th standard ತುಂಬಾ ಸ್ಪೋರ್ಟ್ಸ್ ಎಂತೂಸಿಯಾಸ್ಟ್ ನಾನು, ಗ್ರೌಂಡಲ್ಲೇ ಇದ್ದಿದ್ದು. ಆದರೆ 10th ಸ್ಟ್ಯಾಂಡರ್ಡಿಗೆ ಬಂದ ಮೇಲೆ ಸ್ವಲ್ಪ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಕಮ್ಮಿ ಆಯಿತು. ಸ್ಪೋರ್ಟ್ಸಲ್ಲಿ ಕೂಡ ಇದೆ, ಅಥ್ಲೆಟಿಕ್ಸ್ ಆಗಿರ್ಬೋದು. ನಾವು ಹಲವಾರು ತಾಲೂಕು ಮಟ್ಟದ ಕಾಂಪಿಟೇಷನಲ್ಲೆಲ್ಲ ಸ್ಕೂಲಿಂದ ಕರ್ಕೊಂಡು ಹೋಗಿ ಕಾಂಪೀಟ್ ಮಾಡಿದ್ದೇವೆ. ಸೊ ಅದೇ ರೀತಿಯಾಗಿ ಮತ್ತು ನನಗೆ ನಾವೆಲ್ ಓದೋದಂದರೆ ತುಂಬಾ ಇಷ್ಟ, ಅದು ನನ್ನ ಹವ್ಯಾಸ. ತುಂಬಾ ಇಂಗ್ಲೀಷ್ ನಾವೆಲ್ಸ್ಗಳನ್ನು ಓದಿದ್ದೇನೆ. ಸೊ ಅದು ಇಂಗ್ಲೀಷ್ ಓದುವಂಥದ್ದು ಜಾಸ್ತಿ.
ಇಂಗ್ಲೀಷ್ ಓದ್ತೀರಿ?
ಒಟ್ಟು ಬಹುಶಃ ನಿಮ್ಮ ಹಾಗೆ ಸಾಧನೆಯನ್ನು ಮಾಡಲಿಕ್ಕೆ ಮತ್ತು ಜೊತೆಗೆ ಸಾಧಾರಣವಾಗಿ ಒಂದು ಮಾತಿದೆ, ಬಹುಶಃ ಅದು ಈ ವರ್ಷಕ್ಕೆ ನಾನು ಅನೇಕ SLC PUC ವಿದ್ಯಾರ್ಥಿಗಳ ಸಂದರ್ಶನ ಮಾಡಿದ ಸಂದರ್ಭದಲ್ಲಿ ಅವೆಲ್ಲರೂ ಕೂಡ ಪಠ್ಯಕ್ಕೆ ಸೀಮಿತರಾಗಿಲ್ಲ, ಎಲ್ಲ ವಿಚಾರಗಳಲ್ಲೂ ಕೂಡ. ಬಹುಶಃ ಇವತ್ತಿನ ಮಕ್ಕಳೇ ಹಾಗೆ, ಶ್ರಾವ್ಯ ಕೂಡ ಹಾಗೆ ಬಹುಮುಖ ಪ್ರತಿಭೆ. ಇದನ್ನು ನೋಡ್ತಾ ಇರುವಂಥ ನಿಮ್ಮ ಸಮಕಾಲೀನ ವಿದ್ಯಾರ್ಥಿಗಳಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಅಂದರೆ ವರ್ಕ್ ಹಾರ್ಡ್ ಮಾಡಿ, ಮತ್ತು ಫಲ ಎಲ್ಲ ದೇವರು ಕೊಡ್ತಾರೆ. ಸೊ ನಮ್ಮ ಸಕ್ಸಸ್ಸಿಗೆ ಏನಂದರೆ ಮೇನ್ ಕಾರಣ ಅಂದರೆ ಹಾರ್ಡ್ ವರ್ಕ್ ಮತ್ತು ದೈವ ದೇವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಎಲ್ಲರೂ ಇದ್ದರೂ ಕೂಡ ನಿಮಗೆ ಗ್ಯಾರಂಟಿ ಸಕ್ಸಸ್ ಸಿಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಆ ಯಶಸ್ಸು ನಿಮಗೆ ಸಿಗಲಿ ಅನ್ನೋದು ನಮ್ಮ ಹಾರೈಕೆ ಕೂಡ.
Thank you sir.
ವೀಕ್ಷಕರೇ, ಶ್ರಾವ್ಯ ಅವರ ಪ್ರೀತಿಯ ಅಪ್ಪ ಅಮ್ಮ ತಮ್ಮ ಎಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ಮನೆ ಮಗಳು ಒಳ್ಳೆಯ ಸಾಧನೆ ಮಾಡಿರುವಂಥ, ಪದವಿಯಲ್ಲಿ ಒಂದು ರ್ಯಾಂಕನ್ನು ಪಡೆದಿರುವಂಥ ಒಂದು ಸಂತೋಷ ಅವರದ್ದು ಕೂಡ. ಮಹೇಶಣ್ಣ, ಅತ್ಯುತ್ತಮವಾದ ಒಂದು ಸಾಧನೆ ಈ ಮನೆ ಮಗಳಿಂದ ಆಗಿದೆ, ಏನನ್ನಿಸ್ತಾ ಇದೆ?
ತುಂಬ ಖುಷಿಯಾಗ್ತಿದೆ. ಅವಳ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ಯಾವಾಗೋ ಸಿಗಬೇಕಿತ್ತು ಅದು. ಮೋಸ್ಟ್ಲಿ ಅವಳ ನಿರೀಕ್ಷೆ ಸೆಕೆಂಡ್ PU ಇತ್ತು, ಆದರೆ ಈಗ ಬಂದಿದೆ. ದೈವದೇವರುಗಳ ಆಶೀರ್ವಾದ, ಹಿರಿಯರ ಗುರು ಹಿರಿಯರ ಆಶೀರ್ವಾದದಿಂದ ಅವಳ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ ಅಂತ ಹೇಳ್ತೇನೆ.
ಎಸ್. ಸವಿತಕ್ಕ, ಮನೆಯಲ್ಲಿ ಹೇಗಿರ್ತಾರೆ ಶ್ರಾವ್ಯ?
ಮನೆಯಲ್ಲಿ ಪರವಾಗಿಲ್ಲ.
ತುಂಬ ಗಂಭೀರವಾಗಿ ಸ್ಟಡಿ ಮಾಡ್ತಾ ಇರ್ತಾರಾ?
ಸ್ಟಡಿ ಟೈಮಲ್ಲಿ ಸ್ಟಡಿಯೇ ಮಾಡೋದು, ಇತರ ಕೆಲಸಕ್ಕೆ ಯಾವುದಕ್ಕಿಲ್ಲ.
ಒಳ್ಳೆ ಸಾಧನೆ ಮಾಡಿದೆಲ್ಲ ಮಗಳು, ಏನನ್ನಿಸ್ತಾ ಇದೆ?
ಸಾಧನೆ ತುಂಬ ಖುಷಿಯಾಗ್ತದೆ.
ಅವರೊಂದು ಪ್ರಯತ್ನಕ್ಕೆ ತಕ್ಕ ಫಲ.
ಪ್ರಯತ್ನಕ್ಕೆ ಸಿಕ್ಕಿದ ಫಲ.
ಶ್ರಾವ್ಯ ಅವರ ಪ್ರೀತಿಯ ತಮ್ಮ ದೇಗುಲ್ ಮುತ್ಲಾಜೆ ಕೂಡ ಜೊತೆಗಿದ್ದಾರೆ. ಅಕ್ಕ ಒಳ್ಳೆಯ ಸಾಧನೆ. ನೀವು ಯಾವ ಕ್ಲಾಸ್ ಅದನ್ನು ಫಸ್ಟ್ ಹೇಳಿ.
ನಂದು ಮೊನ್ನೆ ಸೆಕೆಂಡ್ PUC ಆಯಿತು, ಇನ್ನು ಡಿಗ್ರಿ ಮಂಗಳೂರಲ್ಲಿ.
ಹಾಂ, ಓಕೆ. ಅಕ್ಕ ಒಳ್ಳೆಯ ಮಾರ್ಕ್ಸನ್ನು ಪಡೆದು ರ್ಯಾಂಕ್ ಬಂದಿದ್ದಾರೆ, ಏನನ್ನಿಸ್ತಾ ಇದೆ?
ತುಂಬ ಖುಷಿಯಾಗ್ತಿದೆ.
ನೀವು ಹೇಗಿರ್ತಿದ್ರಿ ಮನೆಯಲ್ಲಿ?
ಮನೆಯಲ್ಲಿ ಖುಷಿಯಾಗಿರ್ತಿದ್ವಿ.
ಜಗಳ ಎಲ್ಲ ಮಾಡ್ತೀರಾ?
ಇಲ್ಲ, ಜಗಳ ಇಲ್ಲ.
ನಿಮ್ಮ ಸ್ಟಡಿಗೆ ಅವ್ರು ಹೆಲ್ಪ್ ಮಾಡ್ತಾರೆ?
ಮಾಡ್ತಿದ್ಲು.
ಮಾಡ್ತಿದ್ರಾ?
ಹ್ಞೂ.
ವೀಕ್ಷಕರೇ, ಈ ಮುತ್ಲಾಜೆಯ ಮನೆ ಮಗಳಿಗೆ ರ್ಯಾಂಕ್ ಬಂದಿರುವಂಥದ್ದು, ಪದವಿಯಲ್ಲಿ ಉನ್ನತ ಸ್ಥಾನ ಪ್ರಾಪ್ತಿಯಾಗಿರುವಂಥದ್ದು ಸಹಜವಾಗಿ ಈ ಮನೆಯವರಿಗೆ ಖುಷಿಯನ್ನು ಕೊಟ್ಟಿದೆ. ನಾನು ಆರಂಭದಲ್ಲಿ ಉಲ್ಲೇಖಿಸಿದೆ, ಈ ಫ್ಯಾಮಿಲಿಯಲ್ಲಿ ಕೂಡ ಶಿಕ್ಷಕರಿದ್ದಾರೆ ಅಂತ. ನನ್ನ ಬಲಬದಿಯಲ್ಲಿರುವವರು ದಯಾನಂದ ಮುತ್ಲಾಜೆ, ಶ್ರಾವ್ಯ ದೊಡ್ಡಪ್ಪ, ಅವರು ನಿವೃತ್ತ ಶಿಕ್ಷಕರು. ನನ್ನ ಎಡಬದಿಯಲ್ಲಿರುವವರು ದೇವರಾಜ್ ಮುತ್ಲಾಜೆ, sullia ದಲ್ಲಿ ಅಧಿಕಾರಿಯಾಗಿ ಈಗ ಯುವ ಸಬಲೀಕರಣ ಅಧಿಕಾರಿಯಾಗಿ ಕಾರ್ಯವನ್ನು ಮಾಡಿದ್ದು, ಅದಕ್ಕಿಂತ ಮೊದಲು ಶಿಕ್ಷಕರಾಗಿದ್ದವರು. ಹಾಗಾಗಿ ಒಂದು ಶಿಕ್ಷಕರ ಒಂದು ಹಿನ್ನೆಲೆ ಇರುವಂಥ ಒಂದು ಕುಟುಂಬ. ಸಹಜವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಶ್ರಾವ್ಯ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ದಯಾನಂದ್ ಸರ್, ಏನು ಹೇಳ್ತೀರಿ ಶ್ರಾವ್ಯ ಬಗ್ಗೆ?
ಶ್ರಾವ್ಯ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾಳೆ. ಆ ಲೆಕ್ಕದಲ್ಲಿ ನಮಗೆ ತುಂಬ ಖುಷಿಯಾಗಿದೆ. ಹಾಗೆಯೇ ಯಾಕೆಂದರೆ ನಾವು ನಮ್ಮ ತಂದೆಯವರು ಸುಂದರ ಮಾಸ್ಟರ್ ಮುತ್ಲಾಜೆ, ಹಾಗೆ ತಾಯಿ ಸರೋಜಿನಿ, ಇವರ ಮೂರು ಜನರ ಮಕ್ಕಳಲ್ಲಿ ಮಧ್ಯದವ ಮಹೇಶ್ ಅಂತ. ಅವನ ಮಗಳು ಈಗ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾಳೆ. ಅವಳು ನಮ್ಮ ಪ್ರಥಮವಾಗಿ ನಮ್ಮ ಶಾಲೆಗೆ ಸೇರಿದ್ಲು. ಆದರೆ ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಇಲ್ಲದ ಕಾರಣ ಆಗಲೂ ಅವಳು ಕಲಿಕೆಯಲ್ಲಿ ಹುಷಾರಿದ್ಲು. ಇಂಗ್ಲೀಷ್ ಮೀಡಿಯಮ್ ಇಲ್ಲದ ಕಾರಣ ನಂತರ ತೆಗೆದು ಅವಳನ್ನು ಬೇರೆ ಶಾಲೆಗೆ ಇವರು ಶಿಫ್ಟ್ ಮಾಡಿದರು. ಈಗ ನಮ್ಮ ಸಂಸ್ಥೆಯಲ್ಲಿ ಅವಳು 1ನೇ ಕ್ಲಾಸು ಓದಿದ್ದರೂ ಕೂಡ ನಮ್ಮ ಸಂಸ್ಥೆಯಿಂದ, ಯಾಕೆಂದರೆ ನಾನು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ನಮ್ಮ ಸಂಸ್ಥೆಯ ವತಿಯಿಂದ ಅವಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಚೆನ್ನಾಗಿ ಓದಿದಾಳೆ. ಹಾಗೆ ಅವಳು ಎಲ್ಲ ಕ್ಲಾಸ್ಗಳಲ್ಲಿ ಕೂಡ ಉತ್ತಮವಾಗಿ ಮಾರ್ಕನ್ನು ತೆಗಿತಾ ಇದ್ಲು. ಯಾಕೆಂದರೆ SLCಯಲ್ಲಿ ಕೂಡ ಇಲ್ಲಿ ಬ್ಲೆಸ್ಡಲ್ಲಿ ಫಸ್ಟ್ ರ್ಯಾಂಕ್, ಹೈಸ್ಕೂಲಿಗೆ ಒಳ್ಳೆ ಮಾರ್ಕ್ ಬಂದಿತ್ತು, PUCಯಲ್ಲಿ ಒಳ್ಳೆ ಮಾರ್ಕ್ ಬಂದಿತ್ತು, ಹಾಗೆ ಡಿಗ್ರಿಯಲ್ಲಿ ಕೂಡ ಈಗ ಒಳ್ಳೆ ಮಾರ್ಕನ್ನು ತೆಗೆದಿದ್ದಾಳೆ. ಆದ ಕಾರಣ ನಮ್ಮ ಕುಟುಂಬಕ್ಕೆ ಒಂದು ಹೆಮ್ಮೆಯಾಗಿದೆ, ಒಂದು ಕಣ್ಣಾಗಿ ಅವಳನ್ನು ನಾವು ಕಾಣ್ತಾ ಇದ್ದೇವೆ.
ಮಂಜುಳಾ ಮುತ್ಲಾಜೆಯವರು ಶ್ರಾವ್ಯ ಮುತ್ಲಾಜೆಯವರ ದೊಡ್ಡಮ್ಮ ಅವರು ಕೂಡ ಇದ್ದಾರೆ. ಏನು ಹೇಳ್ತಾರೆ ಶ್ರಾವ್ಯ ಬಗ್ಗೆ?
ಶ್ರಾವ್ಯ ಚಿಕ್ಕಂದಿನಲ್ಲೇ ತುಂಬ ಆ್ಯಕ್ಟಿವ್ ಅವಳು. ಈಗಲೂ ಕೂಡ ನಮ್ಮ ಮನೆಗೆ ಅಂದರೆ ಡ್ಯಾನ್ಸ್ ಎಲ್ಲ ಅಂದರೆ ಭಾರಿ ಇಷ್ಟ. ನನ್ನ ಮಗಳಿಗೆ ಕೂಡ ಡ್ಯಾನ್ಸ್ ಅಂದರೆ ಇಷ್ಟ. ಈಗಲೂ ಕೂಡ ಒಟ್ಟಿಗೆ ಡ್ಯಾನ್ಸ್ ಎಲ್ಲ ಮಾಡ್ತಾ ಹೋಗ್ತಾ ಇರ್ತಾರೆ. ತುಂಬ ಖುಷಿಯಾಗಿದೆ ಸರ್.
ದೇವರಾಜ್ ಸರ್, ಬಹುಶಃ ಮನೆ ಮಕ್ಕಳು ಇಂಥ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಶೈಕ್ಷಣಿಕವಾದ ಸಾಧನೆ ಮಾಡಿರುವಾಗ ಸಹಜವಾಗಿ ಶಿಕ್ಷಣ ಸಂಸ್ಥೆಗೆ ಖುಷಿಯಾಗುತ್ತೆ, ಊರಿಗೆ ಖುಷಿಯಾಗುತ್ತದೆ, ಮನೆಗೆ ಬಹಳ ಅಧಿಕವಾಗಿ ಖುಷಿಯಾಗುತ್ತೆ. ಬಹುಶಃ ಮುತ್ಲಾಜೆ ಮನೆತನಕ್ಕೂ ಕೂಡ ಇಂಥ ಒಂದು ಹೆಮ್ಮೆ ಕ್ಷಣ.
ಹೌದು, ಭಾಳಷ್ಟು ಒಳ್ಳೆಯ ಸಾಧನೆ ಆಗಿದೆ. ಬಹುಶಃ ನಮ್ಮ ಕುಟುಂಬದಲ್ಲಿ ಪ್ರಪ್ರಥಮ ಬಾರಿಗೆ ರ್‍ಯಾಂಕ್ ಅನ್ನುವಂಥದ್ದೊಂದು ಬಂದಿದ್ದರೆ ಅದು ಈ ಮನೆಗೆ. ಆದ ಕಾರಣ ಅವಳಿಗೆ ಇಡೀ ನಮ್ಮ ಕುಟುಂಬದ ಪರವಾಗಿ ಮತ್ತು ಮನೆಯ ಪರವಾಗಿ ಮೊತ್ತ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ರ್ಯಾಂಕು ಇಡೀ ನಮ್ಮ ಯುವ ಸಮೂಹಕ್ಕೆ, ವಿದ್ಯಾರ್ಥಿಗಳಿಗೆ ಒಂದು ದಾರಿದೀಪಕ. ಅಂದರೆ ಎಲ್ಲರೂ ಕೂಡ ಇವಳಾಗಿ ಒಂದು ಪ್ರಯತ್ನಪಟ್ಟು ಆ ಒಂದು ರ್ಯಾಂಕನ್ನು ಪಡೆಯಲಿಕ್ಕೆ ಪ್ರಯತ್ನಿಸಬೇಕು. ಅದರ ಜೊತೆಯಲ್ಲಿ ಹಳ್ಳಿಯಿಂದ ಹೋಗಿ ಕಲ್ತಂಥ ವಿದ್ಯಾರ್ಥಿ, ಯಾಕೆಂತೇಳಿದರೆ ಇಲ್ಲಿ ಕರೆಂಟ್ ಇಲ್ಲ, ಆದರೂ ಕೂಡ ಕಷ್ಟಪಟ್ಟು ಕಲ್ತಿದ್ದಾಳೆ. ನಾವೆಲ್ಲ ಮನೆಗೆ ಬಂದಾಗ ಮಾತು ಕೇಳ್ತಾ ಅಂತ ಗುಡ್ಡೆಯಲ್ಲಿ ಹೋಗಿ ಓದಿದ್ದಾಳೆ. ಅದು ಭಾಳಷ್ಟು ಖುಷಿ ಅಂತ ತರ್ತಾ ಇದೆ. ಆದ ಕಾರಣ ಅವಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ವೀಕ್ಷಕರೇ, ಕೇಳಿದ್ರಿ, ನೋಡಿದ್ರಿ, ಅತ್ಯಂತ ಹಳ್ಳಿ ಪ್ರದೇಶದಿಂದ ಬಂದು ಅಡಿಕೆ ತೋಟಗಳ ಮಧ್ಯೆ, ರಬ್ಬರ್ ತೋಟಗಳ ಮಧ್ಯೆ ನಡೆದಾಡ್ತಾ, ಗುಡ್ಡೆಯಲ್ಲಿ ಹೋಗಿ ಬಾಲ್ಯದಲ್ಲಿ ಓದ್ತಾ, ನೆಟ್ವರ್ಕ್ ಇಲ್ಲದ, ಕರೆಂಟ್ ಇಲ್ಲದ ಒಂದು ಸೀಮಿತವಾಗಿರುವಂಥ ಪ್ರದೇಶ ಆಗಿದ್ದಂಥ ಒಂದು ಕಾಲ ಇದು, ಒಂದು ಸಂದರ್ಭ ಇತ್ತು. ಬಹುಶಃ ಅಂಥ ಸಂದರ್ಭದಲ್ಲೂ ಕೂಡ ಇಲ್ಲಿಂದ ಹೋಗಿ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಿಗೆ ಹೋಗಿ ಅತ್ಯುತ್ತಮವಾದ ಮಾರ್ಕ್ಸ್ ಪಡೆದು ಬಹುಮುಖ ಪ್ರತಿಭೆಯಾಗಿ ಬೆಳಗಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಪದವಿ ಕಾಲೇಜಿನಲ್ಲಿ ಪದವಿ ಶಿಕ್ಷಣವನ್ನು ಪಡೆದು ಈ ಕಳೆದ ಅವಧಿಯಲ್ಲಿ ಮಂಗಳೂರು ವಿಶ್ವವಿದ್ಯಾಲಯದ ಮಟ್ಟಿಗೆ ರ್ಯಾಂಕನ್ನು ಕೂಡ ಪಡೆದಿರುವಂಥ ಶ್ರಾವ್ಯ ಅವರ ಯಶೋಗಾಥೆ ಇದು. ಖಂಡಿತವಾಗಿ ಉಳಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿ ಪ್ರೇರಣೆಯಾಗಲಿ, ಶ್ರಾವ್ಯ ಅವರ ಶೈಕ್ಷಣಿಕ ಭವಿಷ್ಯ ಕೂಡ ಉನ್ನತ ಮಟ್ಟಕ್ಕೆ ಏರಲಿ, ಅವರ ಭವಿಷ್ಯ ಒಳ್ಳೆಯದಾಗಲಿ ಎನ್ನುವುದು ನಮ್ಮ ಸುದ್ದಿ ಸಂಸ್ಥೆಯ ಆಶಯ ಕೂಡ. ಮುತ್ಲಾಜೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.